ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ಕಲಿಸಿಕೊಡಬೇಕು: ಪಟೇಲ್. ಕೊಪ್ಪಳ. ಇಂದಿನ ಮಕ್ಕಳೇ ಈ ನಾಡಿನ ಭಾವಿ ಪ್ರಜೆಗಳಾಗಿದ್ದು, ಅವರ ಉಜ್ವಲ ಭವಿಷ್ಯಗೊಳ್ಳಲು ಅವರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಿಕೊಡಬೇಕು ಎಂದು ಕೊಪ್ಪಳ ನಗರಸಭೆಯ ಅಧ್ಯಕ್ಷ ಅಮ್ಜದ್ ಪಟೇಲ್ ಹೇಳಿದರು. ಅವರು ಮಂಗಳವಾರ ನಗರದ ಮಿಲ್ಲತ್ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮತ್ತು ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಹಾಗೂ ಮಿಲ್ಲತ್ ಶಿಕ್ಷಣ ಮತ್ತು ಕಲ್ಯಾಣ ಸಂಸ್ಥೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಕೊಪ್ಪಳ ಉರ್ದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ 2025-26ನೇ ಸಾಲಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಂದುವರೆದು ಮಾತನಾಡಿ, ಶಿಕ್ಷಣದಿಂದ ಮಾತ್ರ ಸಮಗ್ರ ಅಭಿವೃದ್ಧಿ ಕಾಣಲು ಸಾಧ್ಯವಾಗಿದೆ. ಮೊದಲು ನಾವು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾಲಿನ ಜವಾಬ್ದಾರಿಯನ್ನ ನಿಭಾಯಿಸಬೇಕು. ಈ ದಿಶೆಯಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಕೊಪ್ಪಳ ನಗರಸಭೆಯ ಅಧ್ಯಕ್ಷ ಅಮ್ಜದ್ ಪಟೇಲ್ ಅಭಿಪ್ರಾಯಪಟ್ಟರು. ಸಮಾರಂಭದ ಉದ್ಘಾಟನೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತಪ್ಪ ಹೆಚ್ ಅವರು ನೆರವೇರಿಸಿ ಮಾತನಾಡಿ, ಪ್ರತಿಭಾ ಕಾರಂಜಿ ಮೂಲಕ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಉತ್ತಮ ಪ್ರತಿಭೆಗಳನ್ನು ಬೆಳಕಿಗೆ ತರುವ ಪ್ರಯತ್ನ ಈ ಕಾರ್ಯಕ್ರಮದ ಮೂಲಕ ಮಾಡಲಾಗುವುದೆಂದು ಹೇಳಿದರು. ಸಮಾರಂಭದಲ್ಲಿ ಶರಣಬಸವನಗೌಡ ಪಾಟೀಲ್, ಬೀರಪ್ಪ ಅಂಡಿಗೆ, ಅಕ್ಷರದಾಸೋಹ ಅಧಿಕಾರಿ ಮಲ್ಲಿಕಾರ್ಜುನ್, ಬಿಆರ್ಸಿ ಸಂಯೋಜಕ ಮೆಹಬೂಬ್ ಹುಸೇನ್, ಸಿಆರ್ಪಿ ಮೈನುದ್ದೀನ್ ಅತ್ತಾರ್, ನಫೀಸ್ ಪಠಾಣ್, ಹೋಳಿ ಬಸಯ್ಯ, ವಾಹಿದ್ ಬೇಗಂ, ಕೆಎಂ ಅಲಿ, ಶರಣಪ್ಪ ರೆಡ್ಡಿ, ಹನುಮರೆಡ್ಡಿ, ರೇವಣಸಿದ್ದಪ್ಪ, ಸೈಲಾನಿ ಬಾಷಾ, ಉರ್ದು ಸಾಹಿತಿ ಅನ್ವರ್ ಹುಸೇನ್, ಹಿರಿಯ ಸಮಾಜ ಸೇವಕ ಎಂಎ ಮಾಜಿದ್ ಸಿದ್ದಿಕಿ, ಅಂಜುಮನ್ ಅಧ್ಯಕ್ಷ ಎಂಡಿ ಆಸಿ ಉಪಸ್ಥಿತರಿದ್ದರು.
के उद्घाटन प्रोग्राम में हाजिर आली जनाब अमजद पटेल साहब, आली जनाब हमारे BO Hanumanthappa साहब और ನಮ್ಮ ಕರ್ನಾಟಕ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಶರಣಪ್ಪ ಗೌಡ ಸಾಹೇಬ್ರೆ, ಅದೇ ರೀತಿ ಅನ್ವರ್ ಹುಸೇನ್ ಸಾಹೇಬ್ರೆ ಮತ್ತು BRC coordinator Syed Mehboob sir, ಬಿಸಿ ಊಟ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಸರ್, ಅದೇ ರೀತಿ ಮಾಸ್ಟರ್ ಸಾಹೇಬ್ರೆ, ಅದೇ ರೀತಿ ರಾಜ್ಯ ಅಧ್ಯಕ್ಷರು ವಿಕಲಚೇತನ ನೌಕರರ ಸಂಘದ ಅಧ್ಯಕ್ಷರಾದಂತಹ ಆತ್ಮೀಯರಾದಂತಹ ಬೀರಪ್ಪ ಅಂಡ್ಗಿ ಸಾಹೇಬ್ರೆ, छुपी हुई सलाहियतों को जाहिर करने के लिए एक अच्छा एक प्लेटफॉर्म है। यहाँ पे दूर दूर से बच्चे आए हुए हैं। वक्त ज़्यादा हो रहा है, हमें प्रोग्राम्स को जल्द से जल्द स्टार्ट करने की ज़रूरत है। अभी मेहमान अपनी बात रखने वाले हैं। हमारे बीच में आली जनाब अमजद पटेल साहब भी मौजूद हैं और इनके सामने
ಉರ್ದು ಶಾಲೆಯ ವಿದ್ಯಾರ್ಥಿಗಳು, ಇನ್ನುಳಿದಂಥ ಎಲ್ಲ
ಹಾಗೆ ಇವತ್ತು ಕೊಪ್ಪಳ ತಾಲೂಕಿನ 17 ಶಾಲೆಗಳು ಉರ್ದು ಶಾಲೆಗಳ ಒಂದು
ಪದರರು, ನಗರ ಸಭೆಯ ಪ್ರಥಮ ಪ್ರಜೆ, ಜೊತೆಗೆ ತಮ್ಮದೇ ಆದ ಹೋರಾಟದ ಮೂಲಕ ತಮ್ಮ ಹಕ್ಕನ್ನು ಪಡೆದುಕೊಂಡಂತ ನಮ್ಮ ಹೆಮ್ಮೆಯ ನಗರಸಭಾಧ್ಯಕ್ಷರಾದಂಥ ಶ್ರೀಯುತ ಅಮ್ಜದ್ ಪಟೇಲ್ ಬೈ ಅವರೇ.
ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಕರುಣಾಮಯನು ಸೃಷ್ಟಿಕರ್ತನಾದ ಅಲ್ಲನ ನಾಮದಿಂದ ಇವತ್ತಿನ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಕರ ಸಾಕ್ಷರತಾ ಇಲಾಖೆ ಕೊಪ್ಪಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೊಪ್ಪಳ ಮತ್ತು ಉರ್ದು ಸಮೂಹ ಇದರ ಸಹಯೋಗದೊಂದಿಗೆ ಕೊಪ್ಪಳ ಉರ್ದು ಕ್ಲಸ್ಟರ್ ಪ್ರತಿಭಾ ಕಾರಂಜಿಯ ಉದ್ಘಾಟನೆಯನ್ನು ನಡೆಸಿರ್ತಕ್ಕಂಥ ಕೊಪ್ಪಳದ ದಕ್ಷ ಪ್ರಾಮಾಣಿಕ ತಾಲೂಕಾ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ಹನುಮಂತಪ್ಪ ಸರ್ ಅವರೇ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರರು ಮತ್ತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಅಧ್ಯಕ್ಷರು ಆಗಿರ್ತಕ್ಕಂಥ ಶರಣ್ ಗೌಡ್ರೆ ಮತ್ತು ಇನ್ನೋರ್ವ ನನ್ನ ಆತ್ಮೀಯ ಸೋದರರು ಮತ್ತು ಕರ್ನಾಟಕ ರಾಜ್ಯ ವಿಕಲಚೇತನರ ಅಧ್ಯಕ್ಷರು, ಆತ್ಮೀಯ ಶಿಕ್ಷಕರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸೋದರರಾಗಿರ್ತಕ್ಕಂಥ ಬೀರಪ್ಪ ಅಣ್ಗೀರವರೇ ಮತ್ತು ನನ್ನ ಇನ್ನೋರ್ವ ಹಿರಿಯರು, ಮಾರ್ಗದರ್ಶಕರು, ನಿವೃತ್ತಿ ಪ್ರೊಫೆಸರ್ ಆಗಿರ್ತಕ್ಕಂಥ ಅನಮರ್ ಸರ್ ಅವರೇ ಮತ್ತು ನನ್ನ ಹಿರಿಯರು, ಯಾವತ್ತು ಈ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ಕ್ಷೇತ್ರದ ಉರ್ದುವಿನ ಹಿರಿಯ ಜೀವ ಆಗಿರ್ತಕ್ಕಂಥ ನನ್ನ ಮಜೀದ್ ಹುಸೇನಿ ನಿಸಾರ್ ಮೌಸಾಬ್ರವರೇ ಮತ್ತು ನನ್ನ ಆತ್ಮೀಯ ಇನ್ನೋರ್ವ ಸೋದರರು, ಅಂಜುಮನ್ನಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಆಸಿಫ್ ಕರ್ಕಿಹಳ್ಳಿ ಅವರೇ ಮತ್ತೆ ಈ ಒಂದು ಶಾಲೆಯ ಅಧ್ಯಕ್ಷರು ಸಂಸ್ಥಾಪಕರಾಗಿರ್ತಕ್ಕಂಥ ಗೌಸ್ ಖಾಜೀರ್ ಅವರೇ ಮತ್ತು ನನ್ನ ಇನ್ನೋರ್ವ ಹಿರಿಯರು, ನನ್ನ ಮಾರ್ಗದರ್ಶಕರು, ನನ್ನ ಅಣ್ಣನ ಸ್ವರೂಪಿ ಮತ್ತೆ ರಾಜ್ಯ ನಿರಂತರ ಪತ್ರಕರ್ತರ ಸಂಘದ ಸದಸ್ಯರು ಮತ್ತೆ ಈ ಶಾಲೆಯ ಹಿರಿಯ ಸದಸ್ಯರು ಆಗಿರ್ತಕ್ಕಂಥ ಸಾದಿಕ್ ಅಲಿ ಅಣ್ಣನವರೇ ಮತ್ತೆ ನನ್ನ ಈ ಶಾಲೆಯ ಎಲ್ಲ ಗೌರವಾನ್ವಿತ ಮತ್ತೆ ನನ್ನ ಈ ಒಂದು ಗೌರಂಗಲ್ ಶಾಲೆಯ ಉರ್ದು ಶಾಲೆಯ ಮತ್ತೆ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸಹೋದರಿ ವಾಹಿದಾ ಬೇಗಂ ರವರೇ, ಇನ್ನೋರ್ವ ನನ್ನ ಆತ್ಮೀಯ ಸೋದರರಾಗಿರ್ತಕ್ಕಂಥ ಶಿಕ್ಷಕರಾಗಿರ್ತಕ್ಕಂಥ ನಫೀಸ್ ಖಾನ್ ರವರೇ ಮತ್ತೆ ನನ್ನ ಉರ್ದು CRPಗಳಾಗಿರ್ತಕ್ಕಂಥ ಮೆಹಬೂಬ್ ರವರೇ, ಇನ್ನೋರ್ವ ಅಕ್ಷರ ದಾಸೋಹದ ಅಧಿಕಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಗುಡಿರವರೇ, ಇನ್ನೋರ್ವ ನಮ್ಮ ಶಿಕ್ಷಣ ಪ್ರೇಮಿಗಳ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ತಾಲೂಕಾ ನಮ್ಮ ಬಸಯ್ಯ ಸರ್ ಅವರೇ ಮತ್ತೆ ಇನ್ನೋರ್ವ ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರ್ತಕ್ಕಂಥ ವೀರೇಶ್ ರವರೇ ಮತ್ತೆ ಜಹೀರ್ ಅಲಿ ಅವರೇ, ಅಜೀಜ್ ಮಾನ್ವಿಕರ್ ಅವರೇ, ನಿಜವಾಗ್ಲೂ ತಾವು ತಮ್ಮ ಮಕ್ಕಳ ಪ್ರತಿಭೆಯನ್ನು ನೋಡಲು ಬಹಳ ಕಾತೂರದಿಂದ ಕಾಯ್ತಾ ಇದ್ದೀರಿ. ನಾವು ನಮ್ಮ ಮಕ್ಕಳ ಪ್ರತಿಭೆ ನೋಡಬೇಕು, ನಮ್ಮ ವಿದ್ಯಾರ್ಥಿಗಳ ಯಾವ ರೀತಿ ಪ್ರತಿಭಾ ಕಾರಂಜಿದಲ್ಲಿ ಪ್ರತಿಭಾ ಒಂದು ಪ್ರದರ್ಶನವನ್ನು ಮಾಡ್ತಾರಂತಕ್ಕಂಥ ನೋಡಕ್ ನಾವು ಬಂದ್ರ ಬರೇ ಇವ್ರದ್ದು ಆಗ್ಬಿಡ್ತೈತಪ್ಪ ಅಂತಕ್ಕಂಥ ಭಾವನೆ ತಮ್ಮ ಮುಖದಲ್ಲಿ ಕಾಣ್ತಾ ಇದೆ. ನಾನು ಸ್ವಲ್ಪ ಹೊತ್ತು ಮಾತಾಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ನಿಜವಾಗ್ಲೂ ಇವತ್ತು ನಾವೆಲ್ಲರೂ ಕೂಡ ಶಿಕ್ಷಣ ಅಂತಕ್ಕಂಥ ನಮ್ಮ ಜೀವನದಲ್ಲಿ ಬಹಳ ಬಹಳ ಮಹತ್ವ ಆಗಿರ್ತಕ್ಕಂಥ, ಈ ಜಗತ್ತಿನಲ್ಲಿ ಮೊದಲನೇ ಶಬ್ದನೇ 1400 ವರ್ಷಗಳ ಹಿಂದುಗಡೆ ಸೌದಿ ಎಲ್ಲಿರ್ತಕ್ಕಂಥ ಹೀರಾ ಗೋಯಿಯಲ್ಲಿ ಈ ಜಗತ್ತಿಗೆ ಮಾನವೀಯತೆಯ ಅನುಕಂಪದ, ಕರುಣೆಯ, ಮನುಷ್ಯತ್ವದ ದಾರಿ ದೀಪವನ್ನು ಹಚ್ಚಿ ಬೆಳಕನ್ನು ಚೆಲ್ಲಿರ್ತಕ್ಕಂಥ ಹುಜೂರೆ ಪಾಕ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ರವರು ಹೀರಾ ಗೋಯಿಯಲ್ಲಿ ಆ ಸೃಷ್ಟಿಕರ್ತನಿಂದ, ಆ ಅಲ್ಲನಿಂದ ಬಂದಿರ್ತಕ್ಕಂಥ ಮೊದಲನೇ ವಹಿನ ಇವತ್ತು ಓದು ಅಂತಕ್ಕಂಥ, ಇಖ್ರಾ ಬಿಸ್ಮಿ ರಬ್ಬಿಕಲ್ಲಜಿ ಖಲಖ ಅಂತಕ್ಕಂಥ, ಓದು ಆ ಸೃಷ್ಟಿಕರ್ತನ ಹೆಸರಿನ ಮೇಲೆ ಅಂತಕ್ಕಂಥ ಮಾತು ಅವಾಗ 1400 ವರ್ಷಗಳ ಹಿಂದೆ ಇವತ್ತು ನಮ್ಮ ಹುಜೂರ್ ಪಾಕ್ ಅವರಿಗೆ ಓದು ಅಂತಕ್ಕಂಥ, ಪಡು ಅಂತಕ್ಕಂಥ, ಕಲಿ ಅಂತಕ್ಕಂಥ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ನಾವೆಲ್ಲ ನಮ್ಮ ಜೀವನದಲ್ಲಿ ಶಿಕ್ಷಣ ಇಲ್ಲಂದ್ರೆ ನಮ್ಮ ಬಾಳು ಯಾವ ರೀತಿ ಆಗ್ತೈತೆ ಅಂತಕ್ಕಂಥದಕ್ಕ ಈಗಾಗಲೇ ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಇವತ್ತು ಉರ್ದು ಶಿಕ್ಷಣ ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಇಡೀ ಭಾರತ ದೇಶದಲ್ಲಿನೇ ಉರ್ದುಗೆ ಒಂದು ದೊಡ್ಡ ಇತಿಹಾಸವನ್ನು ಇರ್ತಕ್ಕಂಥ ಭಾಷೆ ಇವತ್ತು ಉರ್ದು ಭಾಷೆ ಅನ್ಲಿಕ್ಕೆ ನಾ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕದಲ್ಲಿ ಈ ಭಾಷೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಕಾರಣಕ್ಕೆ ಸಿಗ್ತಾ ಇದೆ. ಇವತ್ತು ಇಂದು ನಾವೆಲ್ಲಿ ಕುಣಿದು.